ನಿಮಗೆ ಹೇಗೆ ಅನ್ಸುತ್ತೆ ಈ ಬಣ್ಣ ಬಣ್ಣ ಜ- ಜಗತ್ತು? ನೀವು ಕೂಡ ಈಜ್ತಾ ಇದ್ದೀರಾ, ಬಿಟ್ಬಿಟ್ಟಿದ್ದೀರಾ ಸಮುದ್ರಕ್ಕೆ.
ಅವ್ರು ಬಿಟ್ಟಿಲ್ಲ, ಸರ್ಫಿಂಗ್ ಮಾಡ್ತಾರೆ, ಐದೈದು ಸಿನಿಮಾ ಮಾಡ್ತಾರೆ ಅವರು.
ಏ ನಾನು ತುಂಬಾ ಏನು ಹೇಳಿ ಏನಾದರೂ ಮಾಡಬೇಕು ಅಂತ ಬಂದವಳು. And I take my work very seriously. ನಾನು ತುಂಬಾ ಏನು ಹೇಳಿ ನಿಯತ್ತಿಂದ ಕೆಲಸ ಮಾಡ್ತೀನಿ. ನನಗೆ ಕೆಲಸ ಅಂತಂದರೆ ತುಂಬಾ ಪ್ರೀತಿ ಇದೆ ಆ್ಯಂಡ್ ನಾನು ಅದಕ್ಕೆ ಯಾವತ್ತೂ ಮೋಸ ಮಾಡಲ್ಲ. ನಾನು ತುಂಬಾ ಶಿಸ್ತಿನ ಜೀವನ ನಡೆಸ್ತೀನಿ. ನಾನು ಆನ್ ಕ್ಯಾಮ್ರಾ ಇಷ್ಟು ಕಾಣಿಸ್ತಿದೆ ನಿಮಗೆ, ಬಟ್ ಇದ್ರ ಹಿಂದ್ಗಡೆ ನಮ್ಮದು ತುಂಬಾ ಶ್ರಮ ಇದೆ. ಅವ್ರು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ರು ದಟ್ ನಾವು ಸ್ಕ್ರೀನ್ ಮೇಲೆ ಒಂದು ರೀತಿಯಲ್ಲಿ ಕಾಣಿಸ್ಕೊಳ್ಳೋಕ್ಕೆ ನಾವು ಹಿಂದ್ಗಡೆ ಎಷ್ಟು ಕಷ್ಟಪಡ್ತೀವಿ. ಒಂದು ಡಾನ್ಸ್, ಈಗ ಮಾರುತದಲ್ಲೇ ಒಂದು ಡಾನ್ಸ್ ನಂಬರ್ ಇದೆ, ನಮ್ಮಮ್ಮ ಯಲ್ಲಮ್ಮ ಅಂತ ಒಂದು ಡ್ಯಾನ್ಸ್ ಇದೆ. ಅದಕ್ಕೋಸ್ಕರ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ಹಿಂದ್ಗಡೆ. ಅಫ್ಕೋರ್ಸ್ ಎಲ್ಲರೂ ತುಂಬ ಕಷ್ಟಪಡ್ತಾರೆ, ನಾನು ಅದನ್ನು ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ. ಅದು ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಿದೆ ಅಂತಂದರೆ I am very happy. ನನಗೆ ಅದೇ ಬೇಕಾಗಿರೋದು. ಶ್ರೇಯಸ್ ಹೇಳ್ದಂಗೆ ನಾವು ಜನರನ್ನ ಎಂಟರ್ಟೈನ್ ಮಾಡೋದಕ್ಕೋಸ್ಕರ ತುಂಬಾ ಕಷ್ಟಪಡ್ತಾ ಇದ್ದೀವಿ. ಆ್ಯಂಡ್ ಜನರ ತನಕ ಅದು ಮುಟ್ ಈಗಿನ ಕಾಲದಲ್ಲಿ ತುಂಬಾ ಈಸಿ ಆ್ಯಕ್ಚುಲಿ. ಏನು because reels ಏನಂತ ಒಂದು ಫಾರ್ಮ್ಯಾಟ್ ಬಂದಿದೆ ಅಲ್ಲ, ಜನರಿಗೆ ಎಂಟರ್ಟೈನ್ಮೆಂಟಿಗೆ ತುಂಬಾ ಎಲಿಮೆಂಟ್ಸ್ ಇದೆ. ಯೂಟ್ಯೂಬಲ್ಲಿ ತುಂಬಾ ಶಾರ್ಟ್ ಮೂವೀಸ್ ಅಂತ ಬರುತ್ತೆ, ತುಂಬಾ ಕ್ವಿಕ್ಕಾಗಿ ಎಲ್ಲ ಮಾಡಿ ಅಪ್ಲೋಡ್ ಮಾಡಿಬಿಡ್ತಾರೆ. ಅಫ್ಕೋರ್ಸ್ ಅವ್ರದ್ದು ಅವ್ರ ಕಷ್ಟ ಅವರಿಗೇ ಗೊತ್ತು. ಬಟ್ ನಾವು ಈ ಎರಡೂವರೆ ತಾಸು ಸಿನಿಮಾ ಏನು ಮಾಡ್ತೀವಲ್ಲ, ಈ ಸಿನಿಮಾ ನಾವು ಸ್ಟಾರ್ಟ್ ಮಾಡಿದ್ದು ಎರಡು ವರ್ಷದ ಹಿಂದೆ. ಆ ಎರಡು ವರ್ಷದ ತನಕ ನಾವು ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಒಂದು ಸಿನಿಮಾಗೋಸ್ಕರ ಕಾಯ್ತಾ ಇರ್ತೀವಿ. ಅದೊಂದು ರಿಲೀಸ್ ಆಗಿ ಜನರ ತನಕ ಇದು ಮುಟ್ಲಿ ಅಂತ ಕಾಯ್ತಾ ಇರ್ತೀವಿ. ಆ್ಯಂಡ್ ನಾನು as an artist of course ನಂದು ಫಸ್ಟ್ ರಿಲೀಸ್ ಆಗಿದ್ದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ. ಆಗಿಂದ ನನ್ನ
ಜೂನಿಯರ್ ಜೂನಿಯರ್ ನಾನು ಜೂನಿಯರ್, ನೀವು ಹಂಗಾರೆ.
ಆಗಿಂದ ಏರಿತ ಏರಿಳಿತಗಳು ತುಂಬಾ ಇದೆ. Because ನಾನು ಬಂದ ಬ್ಯಾಕ್ಗ್ರೌಂಡ್ ಬೇರೆನೆ. ನನ್ನ ಅಪ್ಪಾಜಿ ಇಬ್ಬರು ಶಿಕ್ಷಕರು. ನನಗೆ ಫಿಲ್ಮಿ ಬ್ಯಾಕ್ಗ್ರೌಂಡೇ ಗೊತ್ತಿಲ್ಲ, ಸಿನಿಮಾ ಅಂದ್ರೇ ಏನು ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಮನೇಲಿ ಮುಂಚೆ ಏನಾಗ್ತಿತ್ತು ಅಂತಂದರೆ, ನ್ಯೂಸ್ ಪೇಪರಲ್ಲಿ ನಮ್ಮ ಅಪ್ಪಾಜಿ ಪ್ರತಿದಿನ ಬೆಳಿಗ್ಗೆ ಎದ್ದು ಒನ್ ಅವರ್ ನ್ಯೂಸ್ ಓದ್ತಾರೆ ಆ್ಯಂಡ್ ನಮಗೆಲ್ಲ ಅಪ್ಡೇಟ್ಸ್ ಕೊಡ್ತಾರೆ, ವರ್ಲ್ಡಲ್ಲಿ ಹಿಂಗಾಯ್ತು, ಅದು ಹಂಗಾಯ್ತು, ಹಿಂಗೆ ಹಿಂಗಾಯ್ತು. ನಮಗೆ ಚಿಕ್ಕ ವಯಸ್ಸಿಂದ ಸಿನಿಮಾ ಬಗ್ಗೆ ಒಂದು ಚಿಕ್ಕ ನ್ಯೂಸ್ ಸಹಿತ ಗೊತ್ತಿರಲಿಲ್ಲ. ಆ ಪೇಪರಲ್ಲಿ ಅದೊಂದು ಎಕ್ಸ್ಟೆನ್ಷನ್ ಏನು ಬರುತ್ತಲ್ಲ, ಅದನ್ನು ಸೈಡಿಗಿಟ್ಟು ನಾವು ಪೇಪರ್ ಓದ್ತಾ ಇದ್ವಿ. ಆ ಥರ ಅಂದರೆ ಓದಬಾರ್ದು ಅಂತಲ್ಲ, ಬಟ್ ನಾವು ಬೆಳೆದಂಥ ಬ್ಯಾಕ್ಗ್ರೌಂಡ್ ಬೇರೆ ರೀತಿ, ಅಕಾಡೆಮಿಕಲಿ ತುಂಬಾ ಒಂದು ಇನ್ಫ್ಲೂಯೆನ್ಸ್ಡ್ ಆಗಿದ್ವಿ, ಆ ಕಡೆ ತುಂಬಾ ಬಯಸ್ಡ್ ಆಗಿದ್ವಿ. ನಂಗೆ ಚಿಕ್ಕ ವಯಸ್ಸಿಂದ ಇಂಜಿನಿಯರ್ ಆಗಬೇಕು ಅಂತಿತ್ತು. ಬಟ್ ಎಲ್ಲೋ ಒಂದು ಕಡೆ ಆ ಹುಚ್ಚೇನಿತ್ತಲ್ಲ, ಟಿ ವಿ ಬಗ್ಗಿನ ಹುಚ್ಚೇನಿತ್ತಲ್ಲ, ಅದು ನನಗೆ ಅರ್ಲಿ ಸ್ಟೇಜಲ್ಲಿ ಅರ್ಥ ಆಗಲಿಲ್ಲ. ನಾನು ಬಣ್ಣ ಹಚ್ಚಿದೆ, ಬಟ್ ಸ್ಟೇಜಿಗೋ ಸ್ಟೇಜಿಗೋಸ್ಕರ ಬಣ್ಣ ಹಚ್ಚಿದೆ. ಅಂದರೆ ನನಗೆ ಡ್ಯಾನ್ಸ್ ಅಂತಂದರೆ ತುಂಬಾ ಇಷ್ಟ ಆಗಿತ್ತು. ಅವರು ಆಡಿಯನ್ಸ್ ಬಗ್ಗೆ ಚಪ್ಪಾಳೆ ಏನು ಹೇಳ್ತಾರಲ್ಲ, ಅದು ತುಂಬಾ ಎಡಿಕ್ಟಿವ್, ಅದು ತುಂಬಾ ಎಡಿಕ್ಟಿವ್.
ಹ್ಞೂ ಅಯ್ಯೋ.
ನಾನು ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಮಾಡ್ಕೊಂಡು ಬರ್ತಿದ್ದೆ ಅಲ್ಲ, ಸ್ಕೂಲ್ ಕಾಲೇಜಲ್ಲಿ ಏನಾಗ್ತಾ ಇತ್ತು, ಒಂದು ಸತಿ ನೀವು ಡ್ಯಾನ್ಸರ್ ಅಂತ ಗೊತ್ತಾದ್ಮೇಲೆ ಏ ಬೃಂದನ್ ಕರೀರಿ ಅವ್ರು ಮಾಡ್ತಾರೆ, ಏ ಬೃಂದನ್ ಹತ್ರ ಮಾಡ್ಸೋಣ. ಈವನ್ ನಾಳೆ ಫಂಕ್ಷನ್ ಅಂತಂದರೆ ನಂಗೆ ಹಿಂದಿನ ದಿನ ಪ್ರಿಪೇರ್ ಆಗಿದ್ದು ಕೂಡ ಇದೆ ನಾನು. ಅಂದರೆ ನಾಳೆ ಯಾರೋ ಬರ್ತಾ ಇದ್ದಾರೆ, and then there is this whole big function, ಅದಕ್ಕೊಂದು ಡ್ಯಾನ್ಸ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡು. ಆ್ಯಂಡ್ ಆಗಿಂದ ಆ ಚಪ್ಪಾಳೆ ಏನಿತ್ತಲ್ಲ ನಂಗೆ ತುಂಬಾ ಖುಷಿ ಕೊಡೋದು. ಎಲ್ಲರೂ ಬಂದು ಹೇಳೋದು ದಟ್ ಎಷ್ಟು ಚೆನ್ನಾಗಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು ಅಂತೆಲ್ಲ ಹೇಳೋದು ತುಂಬಾ ಅಡಿಕ್ಟಿವ್ ಅನ್ಸೋದು. And I used to be always on stage. I guess ನಾನು ಇವತ್ತಿಲ್ಲಿ ನಿಮ್ಮ ಮುಂದೆ ಕೂತಿದ್ದೀನಿ ಅಂತಂದರೆ ನನ್ನ ಫ್ರೆಂಡ್ಸ್ ತುಂಬಾ ಒಂದು ವೈಟಲ್ ರೋಲ್ ಪ್ಲೇ ಮಾಡ್ತಾರೆ. ಅವ್ರು ಆ್ಯಕ್ಚುಲಿ ನನಗೆ ಹೇಳಿದ್ದು ದಟ್ ಏನಕ್ಕೆ nine to five why are you sticking on to it, like you can explore. I guess ಎಲ್ಲೋ ಒಂದು ಕಡೆ ಅನಿಸುತ್ತೆ ಸ್ವಲ್ಪ ಟ್ಯಾಲೆಂಟ್ ಇದೆ ಅಂತ, ನೀನು ಟ್ರೈ ಮಾಡು ಅಂತ.
ಹ್ಮ್
ಆ್ಯಂಡ್ ಆ ಒಂದು ಕನಸಿಟ್ಕೊಂಡು ಬಂದವಳು ನಾನು.
ಹ್ಮ್
ನಂಗೆ ಏನೂ ಗೊತ್ತಿಲ್ಲ, ಸಿನಿಮಾ ಅಂದ್ರೇ ಏನು ಅಂತ ಗೊತ್ತಿಲ್ಲ. ಬಟ್ ನನಗೆ ಟಿ ವಿ ಮುಂದೆ ಕೂತಾಗ ನಾನು ಆ ಕಡೆ ಈ ಕಡೆ ಕಣ್ಣು ಹಾಯಿಸ್ತಿರ್ಲಿಲ್ಲ, ಅಷ್ಟು ಫ್ಯಾಸಿನೇಟೆಡ್ ಇದ್ದೆ ನನಗೆ. ಈ ವರ್ಲ್ಡ್ ಏನಿದೆಲ್ಲ, ಚಿತ್ರರಂಗ ಏನಿದೆ ಅಲ್ಲ, ಇದ್ರ ಬಗ್ಗೆ ನಂಗೆ ತುಂಬಾ ಫ್ಯಾಸಿನೇಟಿಂಗ್ ಅನಿಸ್ತಿತ್ತು.
ಹ್ಮ್
ಏನು ಅವ್ರು ಆ ಕ್ಯಾರೆಕ್ಟ್ರೇ ಅಲ್ಲ ಅಂತೆ, ಅವ್ರು ಅದನ್ನು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಅದನ್ನು ಹೆಂಗೆ ಅಷ್ಟು ಸ್ಕ್ರೀನ್ ಮೇಲೆ ಅದನ್ನು ಎಷ್ಟು ಅಷ್ಟು ಚೆನ್ನಾಗಿ ತೋರಿಸ್ತಾರೆ, ನಮ್ಗೆ ಇಷ್ಟು ಕನ್ವಿನ್ಸಿಂಗ್ ಅನ್ಸ ಅನಿಸುತ್ತೆ, ಅದು ಹೆಂಗೆ ಅಂತ. ಸೊ ಆ ಒಂದು ಏನು ಹೇಳಿ ಆಸೆ ಇಟ್ಕೊಂಡು ಬಂದವಳಷ್ಟೇ. ಬಟ್ ಏನಾಗುತ್ತೆ ಹೇಗಾಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ನನ್ನ ಮಾತೃಭಾಷೆ ಕನ್ನಡ ಆಗಿದ್ದರಿಂದ ನಾನು ಕನ್ನಡದಲ್ಲೇ ಏನಾದರೂ ಮಾಡೋಣ, ಕರ್ನಾಟಕದಲ್ಲೇ ಹೋಗಿ, ಅಂದರೆ ನಮ್ಮವರು ಅಂತಂದರೆ ನಮ್ಗದನ್ನು ಕನ್ನಡ ಮಾತಾಡಿದ ತಕ್ಷಣ ಏ ಕನ್ನಡ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತಲ್ಲ, ಆ ಭಾವನೆಯಿಂದಾದರೂ ಅಟ್ಲೀಸ್ಟ್ ನನ್ನನ್ನು ಒಪ್ಕೊತಾರೇನೋ ಅನ್ನೋ ಒಂದು ಭಾವನೆಯಿಂದ ಬಂದವಳು. ಆ್ಯಂಡ್ ಕಷ್ಟ ಬಂದಿಲ್ಲ ಅಂತಿಲ್ಲ, ಏರಿತ ಏರಿಳಿತಗಳು ಇತ್ತು. ನನ್ನ ಫಸ್ಟ್ ಮೂವಿಯಿಂದ I guess ನೀವು ನೋಡಿದರೆ ಆಲ್ಮೋಸ್ಟ್ ಒಂದೊಂದು ವರ್ಷ ಎಲ್ಲ ನಂದು ಏನೂ ರಿಲೀಸೇನೇ ಆಗಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಜಾಬನ್ನು ಬಿಟ್ಟು ಒಬ್ಬಳೇ ಒಂದು ಸಿಟಿಯಲ್ಲಿ ಜೀವನ ನಡೆಸೋದು it is very difficult. But I have had my own journey, I have no regrets, because ಇದು ನನ್ನ ಡಿಸಿಷನ್ ಆಗಿತ್ತು. ಈ ಚಿತ್ರರಂಗಕ್ಕೆ ಬರೋದನ್ನು ನನ್ನ ಡಿಸಿಷನ್ ಆಗಿತ್ತು, ಆ್ಯಂಡ್ ಸಿನಿಮಾನೇ ನಂಬಿಕೊಂಡು ನಾನು ಮಾಡ್ತೀನಿ ಅನ್ನೋದು ನನ್ನ ಡಿಸಿಷನ್ ಆಗಿತ್ತು. I've had my ups and downs, but I am very happy that I am sticking on to it. I'll be there.
Super super Super
ನಾನು ಸಿನಿಮಾ ಬರಲಿ ಬರದೇ ಇರಲಿ, ನಾನು ಇಲ್ಲೇ ಇರ್ತೀನಿ.
super super.
<laughs>